ಮೂರನೇ ದಿನದ ಪಾದಯಾತ್ರೆ ಶುರು. ಬೆಳಗ್ಗೆ ಕಣ್ಬಿಡ್ತಿದಂಗೆ ಈ ಕಿತ್ತೋದು ನನ್ನ ಮಗನ ಮಕ್ಕ ನೋಡ್ದಂಗೆ.
Good morning.
ಎಲ್ಲರೂ ನಿಮ್ಮದೇ ಆರಾಮಾಗಿ ಮಲಗೋರೆ, ನಾವು ಕಳ್ಳ ನನ್ನ ಮಕ್ಕಳು ಸೀದಾ ಹೋಗ್ತಾ ಇದೀವಿ ಹೊಲ್ಟು.
ಮಳೆ ಈ ತರ ಹಿಂಸೆ ಕೊಟ್ರೆ ಏನ್ ಮಾಡೋಣ? ಓ, ಪೊಂಗಲ್ ಮಾಡಿದ್ರು ನಮ್ಮ ಕಡೆಯವರು, ತಿನ್ನಕ್ಕಾಗಲ್ಲ ಪೊಂಗಲ್ ಅಂತ ಅಂದ್ಬಿಟ್ಟು ಬಂದು ನಾವು ದೋಸೆ ತಿಂತಾ ಇದೀವಿ. ಹನ್ನೂರ್ಗೆ ನಡ್ಕೊ ಹೋಯ್ತಾ ಇದೀವಿ ಬೆಳಗ್ಗೆ ಬೆಳಗ್ಗೆನೆ. ಚಪ್ಪಲಿ ಹಾಕ ನಡೆಯಕ್ಕಾಯ್ತಲ್ಲ ನೋಡು, ಕೈಲಿ ಹಿಡ್ಕೊ ಹೋಯ್ತಾ ಇದೀವಿ ಚಪ್ಪಲಿನ. ಸಿಕ್ಕರು ಕೈ ಮುಕ್ಕೊಂಡು ಹಂಗೆ ಸೀದಾ ನಾವು ಮುಂದೆ ಹೋಗ್ತಿದೀವಿ. ಆಂಜನೇಯ ಸ್ವಾಮಿ ದರ್ಶನ ಮಾಡೋಕೆ ಬಂದಿದ್ದೀವಿ. ಹಂಗೆ ಇಲ್ಲೇ ಒಂದು ಹತ್ತು ನಿಮಿಷ ರೆಸ್ಟ್ ಮಾಡಿ ನೆಕ್ಸ್ಟ್ ಆಮೇಲೆ ಮುಂದಕ್ಕೆ ಹೋಗೋದು. ದೇವಸ್ಥಾನ ಸುತ್ತ ಒಂದು ಶಿಸ್ತ ಒಂದು ಪ್ರದಕ್ಷಿಣೆ ಹಾಕಿ ನಿಮ್ಮ ಕಡೆ ಅಪ್ಪಿ ತಪ್ಪಿ ನಮ್ಮ ಕಡೆ ಬಂದಿನ್ಬಿಟ್ಯಾ. ಅಣ್ಣ ತಮ್ಮ ಇಬ್ರು ಜೊತೆಗೋರೆ. ಓ, ನಾನು ಇದನ್ನೇ ತೋರಿಸಿದೋದು. ಮುಂದಕ್ಕೆ ಹೊಂಟಿದ್ದೀವಿ ನಾವು, ನಮ್ಮ ದೊಡ್ಡವರು. ಇಲ್ಲಿ ಹಿಂದಗಡೆ ಇನ್ನೊಂದು ಬತ್ತ ಇದ್ಲ ಅತ್ತೆ. ನೀವು ನಮ್ಮ ನೋಡ್ಲಿಕ್ಕೆ ಬಂದಿದ್ದೀರಾ, ನಾವು ನಿಮ್ಮ ನೋಡ್ಲಿಕ್ಕೆ ಬರ್ಬಾರ್ದ? ಹಾಗೆ ಮಲಗಿದೀವಿ ಇವಾಗ. ಹುಣಸೆ ಮರದ ನೆರಳು, ಆರಾಮ ಮಲಗಿದೀವಿ. ಜೀವನ ಒಂಥರ ನೆಮ್ಮದಿ ಅನಿಸ್ತೈತೆ ಮಲ್ಕೊಂಡ್ರೆ. ನಮ್ಮ ಹುಡುಗರು ಎಲ್ಲರೂ ಫುಲ್ ಹೊಟ್ಟೆ ಹಸ್ಕೊಂಡ್ರು ಒಂದು ಬಾತು ಆರು ಜನ ತಿಂದಿದ್ದೀವಿ. ನನಗೂ ಒಂದು ತುತ್ತು ಸಿಕ್ತು. ಲಾಸ್ಟ್ ಇವನೇ ಬಳ್ಕಳ ಕ್ಲೀನಾಗಿ. ಸೋಡಾ ಫ್ರೆಶ್ ಆಗಿ ರೆಡಿ ಆಗ್ತಾ ಇದೆ. ಕೌದಳಿಗೆ ಇನ್ನೊಂದು ಆರು ಕಿಲೋಮೀಟ್ರ್, ಎಂಟು ಕಿಲೋಮೀಟ್ರ್ ಅಂತೆ.
ಎಂಟು ಕಿಲೋಮೀಟ್ರು.
ಆರು ಕಿಲೋಮೀಟ್ರ್ ಅಂತ ಸಮಾಧಾನ ಮಾಡ್ಕೊತಾ ಇದ್ದೀನಿ. ಇವ್ರು ಎಂಟು ಕಿಲೋಮೀಟ್ರ್ ಅಂತ ಇನ್ನೂ ಉರಿಸ್ತಾವ್ರು ನಮ್ಗೆ ಈ ಬಿಸಿಲಲ್ಲಿ.
ನಡಿಬೇಕಪ್ಪ.
ಹತ್ರ ಅರ್ಕೆ ಹೊತ್ತಿ ಕಲ್ಲು ಕಟ್ಬಿಟ್ಟು ಹೋಗಿರೋದು ಇವೆಲ್ಲ. ಮಾದಪ್ಪ ಎಲ್ರ ಆಸೆನೂ ನೆರವೇರ್ಸಪ್ಪ. ಹೋಯ್ತಾ ಇರೋದೇ ಸೈಡಲ್ಲಿ ಅಪ್ಪತ್ತ ಗಾಡಿಗಳು ಮೈ ಮೇಲೆ ಬರ್ತವೆ. ಏನ್ ಮಾಡದ ಏನ್ ಬಿಡದ, ಪಾದಗಳು ಆಲ್ರೆಡಿ ಪದ ಆಡ್ತವೆ, ತಂದಾನಿ ತಾನೋ ತಾನಿ ತಂದಾನೋ ಅಂತ. ಓ ಅಲ್ಲಿ ಅಯ್ಯೋ ಅಯ್ಯೋ ಡ್ರಾಪು.
Bye bye, tata.
ಈ ತರ ಬಸ್ಗಳೇ ಸಡನ್ ಆಗಿ ನಮ್ಗಳ ಪಕ್ಕದಲ್ಲಿ ಬಸ್ತು ಅಂತಂದ್ರೆ ಒಂದು ನಿಮಿಷ ಜೀವ ಜಲ್ಲಂತದೆ. ಅಂತೂ ಇಂತೂ ಅರ್ಧಂಬರ್ಧ ಅದು ಕಾಡು ಮಧ್ಯದಲ್ಲಿ ನಡ್ಕೊ ಹೋಯ್ತಾ ಇದೀವಿ. ಇನ್ನೇನು ಇನ್ನೊಂದು ಐದು ಕಿಲೋಮೀಟರ್ಗೆ ಕೌದಳ್ಳಿ. ಹೋಗೇ ಮಾದಪ್ಪ. ಅಂತೂ ಇಂತೂ ನಾಲ್ಕು ಗಂಟೆಗೆ ಬಂದು ಕೌದಳ್ಳಿ ರೀಚ್ ಆದ್ವಿ.
ಇಲ್ಲಿ ಮೂರನೇ ದಿನದ್ದು ಪಾದಯಾತ್ರೆ ವ್ಲಾಗು ಕಂಪ್ಲೀಟ್ ಆಗಿದೆ. ಎಲ್ಲರೂ ನಮ್ಮ ಅಕೌಂಟ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡೋದನ್ನು ಮರಿಬೇಡಿ. ಎಲ್ರಿಗೂ ಶುಭವಾಗಲಿ, ಶುಭರಾತ್ರಿ, ಗುಡ್ ನೈಟ್. ನಾಳೆ ಬೆಳಿಗ್ಗೆ ಮೂರು ಗಂಟೆಗೆ ಎದ್ದು ಮತ್ತೆ ಪಾದಯಾತ್ರೆ ಕಂಪ್ಲೀಟ್ ಮಾಡಬೇಕಾಗಿದೆ.